ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಯೋಗ್ಯ ಅಧ್ಯಕ್ಷ ಆಗಲಿ ಯೋಗ್ಯ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗುತ್ತೆ ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೇನೆ ಡೇಟ್ ನೀ ಫಿಕ್ಸ್ ಮಾಡಿ ನೀ ಯಾವಾಗ ಶಿಕಾರ್ಪುರ ಸ್ಟಾರ್ಟ್ ಮಾಡ್ತೀನಿ ನಾನು ನಾ ಶಿಕಪುರದಾಗ ಅವ್ರು ವಿಜೇಂದ್ರ ಮಣಿ ಮುಂದಿಂದ ಪ್ರವಾಸ ಮಾಡ್ದೆ ನೀನು ನನ್ನೇ ಹೇಳ್ತಾರೆ ನೋಡೋಣ ನಾನು ಅದಕ್ಕೆ ನಾ ಸ್ವ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೇನೆ ಯಾವಾಗ ಹೇಳ್ತಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾನು ಶಿಕಾರಪುರದಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ ಮತ್ತೆ ನಾನು ಏನು ಪೊಲೀಸರು ತರದಿಲ್ಲ ಗನ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಪ್ಪ ಬರ್ತೇನೆ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನ ಬೇಕಾರೆ ಮೂವತ್ತು ಮಂದಿ ಅಡ್ಡಾಡಕ್ಕೆ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಲ್ಲಿ ನಿನ್ನ ಹೆದರ್ಸುವಂತ ಶಕ್ತಿ ದೇವ್ರನ್ ಕೊಟ್ಟ ಆದ್ರೆ ಅದನ್ನ ಮಾಡಬಹುದಿಲ್ಲ ನಿನ್ನಂತ ಕೀಳು ಮಟ್ಟ ರಾಜಕಾರಣ ಅಲ್ಲ ರಾಜ್ಯ ಅಧ್ಯಕ್ಷದಿ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು ಆರ ಪಕ್ಷ ಅಧ್ಯಕ್ಷ ನೀನು ನನಗೆ ನಿನ್ನ ಬಗ್ಗೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದೇನೆ ಯಡಿಯೂರಪ್ಪ ಬಗ್ಗೆ ನಾವು ಕಳ್ಕಳಿದೆ ಯಡಿಯೂರಪ್ಪ ಇವತ್ತು ನಾ ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದ್ರೆ ವಿಜೇಂದ್ರ ಪಂಡಿತ್ ನಾವು ಹಾಳಾಗ್ರಿ ವಿಜೇಂದ್ರ ಇನ್ನೂ ಕೆಳಮಟ್ಟು ಹೋಗಿರು ದಯವಿಟ್ಟು ನೀವು ಮುಗ ವಿಫಲವಾದಂಥ ಅಧ್ಯಕ್ಷ ಬಿಟ್ಟು